ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ರಾಮಾಚಾರಿ ನವದೀಪ್ ವಿರುದ್ಧ ಎಲ್ಲ ಸಾಕ್ಷಿಗಳನ್ನ ಕಲೆ ಹಾಕ್ತಿದ್ದಾರೆ. ಕಲೆ ಹಾಕೋದ್ರ ಜೊತೆಗೆ ಆ ಕಡೆ ಚಾರು ಈ ನಾಟಕನ ನಿಲ್ಲಿಸ್ಬೇಕು ಅಂತ ಹೇಳ್ತಿದ್ದಾಳೆ. ಹಾಗಿದ್ರೆ ಅಲ್ಲಿಗೆ ಬಂದಂತ ಆ ಸಿದ್ಧಾರ್ಥ್ ಅಂತಕ್ಕಂಥ ಎ ಸಿ ಪಿ ನಿಜವಾಗ್ಲೂ ಕೂಡ ನವದೀಪ್ ಪರವಾಗಿರೋದಾ ಅಥವಾ ರಾಮಾಚಾರಿ ಪರವಾಗಿರೋದಾ? ಇದು ಎಲ್ಲದರ ನಡುವೆ ನಿಜವಾಗ್ಲೂ ಚಾರು ರೊಚ್ಚಿಗೆದ್ದು ಮನೆಗೆ ಬಂದಂತ ಆ ಒಂದು ಮದುವೆ ಆಗೋ ಹುಡುಗನ ಮೇಲೆ ಅಬ್ಬರಿಸ್ತದಾಳೆ. ಹಾಗಿದ್ರೆ ಏನಾಯ್ತು, ಏನ್ ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ನವದೀಪ್ ಸಕ್ಸೇನಾ ಅವರ ಮಗನ್ನ ಚಾರುನ ಮದುವೆ ಆಗ್ಬೇಕು ಅಂತ ಕಳ್ಸಿದ್ದಾರೆ. ಈ ಕಡೆ ಮದುವೆ ಆಗೋ ಇಚ್ಛೆನೇ ಇಲ್ದಿರ್ತಕ್ಕಂಥ ನವದೀಪ್ ಸಕ್ಸೇನಾ ಮಗ ಮದುವೆ ಎಲ್ಲ ಯಾತಕ್ ಪಾಪ ಅಂತ ಹೇಳ್ತಾರೆ. ನಿನಗೆ ಮದುವೆ ಆಗುವ ಇಂಟ್ರೆಸ್ಟ್ ಇಲ್ಲ, ಆದರೆ ಇಡೀ ವರ್ಲ್ಡಲ್ಲಿ ನನ್ನ ಬಿಸ್ನೆಸ್ಸನ್ನು ಎಕ್ಸ್ಪ್ಯಾಂಡ್ ಮಾಡೋ ಒಂದು ಇಚ್ಛೆ ನನಗಿದೆ ಅನ್ನೋದು ನಿನಗೂ ಕೂಡ ಗೊತ್ತದೆ. ಅದೇ ಕಾರಣಕ್ಕೋಸ್ಕರನೇ ನೀನು ಆ ಮಾನ್ಯತಾ ಮಗಳನ್ನ ಮದುವೆ ಆಗ್ಬೇಕಾಗತ್ತೆ. ಆದರೆ ನಿನ್ನ ಮದುವೆ ಒಂದು ಸಪ್ತಪದಿ ತುಳಿದು ಏಳು ಹೆಜ್ಜೆ ಇಟ್ಟು ಇಡೀ ಜೀವನ ಜೊತೆಯಾಗಿರ್ತೀನಿ ಅನ್ನೋದಕ್ಕಲ್ಲ. ಆ ಒಂದು ಏಳ್ ಕಡೆ ಪ್ರಪಂಚದ ಏಳ್ ಕಡೆ ಕೂಡ ನಮ್ಮ ಬಿಸ್ನೆಸ್ ಅನ್ನ ಎಕ್ಸ್ಟೆಂಡ್ ಮಾಡಬೇಕು. ಆ ಪ್ರಪಂಚದಲ್ಲಿರ್ತಕ್ಕಂಥ ಆ ಒಂದು ಏಳ್ ಕಡೆ ಬಿಸ್ನೆಸ್ ಕೂಡ ನಮ್ಮ ಕೈ ಸೇರ್ಬೇಕಾಗುತ್ತೆ. ಚಾರುವಿನ ಎಲ್ಲಾ ಒಂದು ಆಸ್ತಿ ನಮ್ಮ ಕೈ ಸೇರ್ಬೇಕಾಗುತ್ತೆ. ಅದಕ್ಕೋಸ್ಕರನೇ ಈ ಒಂದು ಮದುವೆ ಆಗ್ತಿರೋದೇ ಹೊರತು ಇನ್ಯಾವುದೇ ಆಸೆ ಕನ್ಸುಗಳನ್ನ ಕೂಡ ಇಟ್ಕೋಬೇಡ ಅಂತ ಹೇಳಿ ನವದೀಪ್ ಅವರ ಮಗನ್ಗೆ ತಿಳಿಸ್ತಿದ್ದಾರೆ. ತದನಂತರ ಇತ್ತ ಕಡೆ ಚಾರುಗೂ ಕೂಡ ಕಾಲ್ ಮಾಡಿ ಆಲ್ರೆಡಿ ಮಾನ್ಯತಾ ಮನೆಗೆ ಬಾಮ್ಮ, ನಿನ್ಗೋಸ್ಕರ ಒಂದು ಹುಡುಗ ಇದ್ದಾನೆ, ನವದೀಪ ನಮ್ಮ ಪಾರ್ಟ್ನರ್ ಇದ್ದಾರಲ್ವಾ, ಅವರ ಮಗನ ನಿನಗೆ ಮದುವೆ ಮಾಡಬೇಕು ಅಂತ ಯೋಚನೆ ಮಾಡಿದ್ವಿ. ಆ ಹುಡುಗ ಕೂಡ ನಿನ್ನ ನೋಡಿ ಇಚ್ಛೆ ಪಟ್ಟಿದ್ದಾನೆ, ಆಸೆ ಪಟ್ಟಿದ್ದಾನೆ, ಒಪ್ಕೊಂಡಿದ್ದಾನೆ, ಇಷ್ಟಪಟ್ಟಿದ್ದಾನೆ ಅಂತ ಹೇಳಿ ಹೇಳಿದ್ದಾರೆ. ಈ ಕಡೆ ಚಾರುಗೆ ಯಾವುದೂ ಕೂಡ ಸಹಿಸ್ಕೊಳಕ್ ಆಗ್ತಿಲ್ಲ. ಬಟ್ ಆದ್ರೂ ಕೂಡ ಇಲ್ಲಿ ರಾಮಾಚಾರಿ ಮಾತಿಗೆ ಹೋಗೊಟ್ಟು ಕಟ್ಟು ಬಿದ್ದು ಇಲ್ಲಿ ಚಾರು ಮಾನ್ಯತಾ ಮನೆಗೆ ಎಂಟ್ರಿ ಕೊಟ್ಟಿದ್ದಾರೆ. ಮಾನ್ಯತಾ ತನ್ನ ಮಗಳನ್ನ ನೋಡ್ತಿದ್ದಾಗೆ ಎಷ್ಟು ಮುದ್ದ ಕಾಣಿಸ್ತದೆ ಆ ಮಗಳ, ಖಂಡಿತವಾಗ್ಲೂ ಕೂಡ ಆ ಹುಡುಗ ಬರ್ತದಾಗೆ ನಿನ್ನ ನೋಡಿ ಕಳ್ದೋಗ್ಬಿಡ್ತಾನೆ, ತಕ್ಷಣ ನಿನ್ನ ಅವನ ಜೊತೆ ಮದ್ವೆ ಮಾಡ್ಬಿಟ್ರೆ ಎಲ್ಲ ಕೂಡ ಸರಿ ಹೋಗ್ಬಿಡತ್ತೆ ಅಂತ ಹೇಳ್ತಿದ್ರೆ, ಮಾಮ್ ಇದೆಲ್ಲ ಬೇಕಿದ್ಯಾ ಈಗಲೇ ಅಂತ ಹೇಳ್ತಿದ್ರೆ, ಬೇಕು ಮಗಳೇ, ನೀನ್ ಯಾಕೆ ಅದನ್ನೆಲ್ಲ ಯೋಚನೆ ಮಾಡ್ತಿದ್ಯಾ, ಹುಡುಗ ಫಾರಿನರ್, ನಿನ್ ಪರಿಸ್ಥಿತಿ ಏನೇ ಇದ್ರೂ ಅವನ ಅರ್ಥ ಮಾಡ್ಕೋತಾನೆ, ಆ ರೀತಿ ಎಲ್ಲ ಏನೂ ಆಗೋದಿಲ್ಲ, ಎಲ್ಲ ಒಳ್ಳೇದಾಗುತ್ತೆ, ನಾನು ಅನ್ಕೊಂಡಾಗೆ ನಿನ್ನ ಮದುವೆ ಒಬ್ಬ ಫಾರಿನರ್ ಜೊತೆ ಆಗತ್ತೆ ಅಂತ ಮಾನ್ಯತಾ ಹೇಳ್ತಿದ್ದಾರೆ. ತದನಂತರ ಚಾರುನ ರೂಮಲ್ಲಿ ಇರಿಸ್ತಾರೆ. ಇತ್ತ ಕಡೆ ರಾಮಾಚಾರಿ ನವದೀಪನ ಬಗ್ಗೆ ಎಲ್ಲಾ ರೀತಿಯ ಒಂದು ಕಂಪ್ನಿಯ ಒಂದು ಏನೇನು ತಪ್ಪು ಮಾಡಿದಾರೋ ಎಲ್ಲವನ್ನ ಕೂಡ ಜಾಡ್ ಹಿಡಿದು ಹುಡುಕಿ ಆ ಎಲ್ಲವನ್ನ ಕೂಡ ಲಿಸ್ಟನ್ನ ರೆಡಿ ಮಾಡ್ಕೋತಿದ್ದಾರೆ. ಅಲ್ಲಿಗೆ ಮುರಾರಿ ಬರ್ತಾರೆ. ಏನ್ ಮಾಡ್ತಿದ್ಯಾ ರಾಮಾಚಾರಿ ಅಂತ ಕೇಳಿದಕ್ಕೆ ನವದೀಪ್ ಸಕ್ಸೇನಾ ಒಂದು ಕಂಪ್ನಿಲಿ ನಡೆದಿರ್ತಕ್ಕಂಥ ಎಲ್ಲಾ ಒಂದು ಆ ಹಗರಣಗಳನ್ನ ಕೂಡ ನಾನು ಜೊತೆ ಮಾಡಿ ಎಲ್ಲವನ್ನ ಕೂಡ ಮಾಹಿತಿಯನ್ನ ಕಲೆಕ್ಟ್ ಮಾಡ್ತಾ ಇದ್ದೀನಿ. ಅವನ ವಿರುದ್ಧ ಎಲ್ಲ ಸಾಕ್ಷಿಯನ್ನ ಕಂಡು ಹಿಡ್ತದ, ಅವನ ವಿರುದ್ಧವಾಗಿ ಎಲ್ಲ ಪ್ಲಾನನ್ನ ಮಾಡಿ ಅವನನ್ನ ಕೆಡ್ಡಾಗೆ ಬೀಳ್ಸಿ ಅವನನ್ನ ಅರೆಸ್ಟ್ ಮಾಡಿಸ್ಬೇಕು ಅಂತ ಹೇಳ್ತಿದ್ದಾರೆ.
ನೀನ್ ಮಾಡ್ತಿರೋ ಇದಕ್ಕೆ ಚಾರು ಅದಕ್ಕೆ ಯಾಕೆ ಕಳ್ಸದ್ಯಾ? ನಿಜವಾಗ್ಲೂ ಚಾರು ಅದಕ್ಕೆ ಪರಿಸ್ಥಿತಿ ಏನಾಗುತ್ತೆ ಅಂತ ನೋಡಿದ್ಯಾ? ಅಲ್ಲಿ ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಏನ್ ಮಾಡ್ಬೇಕು ಅಂದಾಗ ಏನ್ ಮಾತಾಡ್ತಿದ್ಯಾ ಮುರಾರಿ, ಆ ರೀತಿ ಏನೂ ಆಗೋದಿಲ್ಲ ಅಂತ ಹೇಳ್ತಿದ್ದಾರೆ. ಇದೆಲ್ಲ ಯಾಕೆ ಬೇಕು? ನೇರವಾಗಿ ಎಲ್ಲ ರೀತಿ ಮಾಡಿ ಬುದ್ಧಿ ಕಲಿಸ್ಬಹುದಲ್ವಾ? ಯಾಕೆ ನಾಟಕ ಎಲ್ಲ ಅವಶ್ಯಕತೆ ಇದೆ ಅಂತ ಮುರಾರಿ ಕೇಳ್ತಿದ್ದಾರೆ. ಈ ನಾಟಕದ ಅವಶ್ಯಕತೆ ಇದೆ ಮುರಾರಿ, ಎಲ್ಲವನ್ನ ಕೂಡ ನೇರವಾಗಿ ಮಾಡೋಕ್ಕಾಗೋದಿಲ್ಲ. ಆ ರೀತಿ ಇದ್ದಿದ್ರೆ ಕೌರವ ಪಾಂಡವರ ನಡುವೆ ಅಷ್ಟೆಲ್ಲ ನಡೀತಾನೆ ಇರ್ಲಿಲ್ಲ. ಪಾಂಡವರಿಗೂ ಕೂಡ ಎಲ್ಲ ಶಕ್ತಿ ಇತ್ತಲ್ವಾ, ನೇರವಾಗಿ ಮಾಡ್ಬಹುದಿತ್ತಲ್ಲ. ಅವ್ರು ಯಾಕೆ ಅಜ್ಞಾತವಾಸ ಅಂತೆಲ್ಲ ಕೂಡ ಇದ್ರು. ವಿಕ್ರಮಾದಿತ್ಯನ ಆಸ್ಥಾನದಲ್ಲಿ ಹಾಕಿದ್ರು. ಜೊತೆಗೆ ದ್ರೌಪದಿ ಕೂಡ ಒಂದು ಸೇವಕಿಯಾಗಿ ಯಾಕಿರ್ಬೇಕಾಯ್ತು ಅಂತೆಲ್ಲ ಪ್ರಶ್ನೆ ಮಾಡ್ತಿದ್ದಾರೆ. ಅದೇ ರೀತಿ ಇದು ಕೂಡ ಒಂದು ಅಧರ್ಮದ ಹಾದಿಯಲ್ಲಿ ಹೋಗಿ ಅಧರ್ಮ ಮಾಡ್ತಿರೋರನ್ನ ಸದೆ ಬಡಿಬೇಕು ಅಂದ್ರೆ, ಧರ್ಮವನ್ನ ಗೆಲ್ಲಿಸ್ಬೇಕು ಅಂದ್ರೆ ಕೆಲವೊಮ್ಮೆ ಈ ರೀತಿ ನಾಟಕನ ಮಾಡ್ಬೇಕಾಗತ್ತೆ ಅಂತ ಹೇಳ್ತಾರೆ. ಆಗನ್ ಮಾತ್ರಕ್ಕೆ ಚಾರು ಅದ್ಕೆಗೆ ತೊಂದರೆ ಕೊಡೋದು ಅಷ್ಟು ಸರಿನಾ? ಚಾರು ಅದ್ಕೆಯನ್ನ ಇಲ್ಲಿ ದಾಳವಾಗಿ ಬಳಸ್ಕೋತಿರೋದು ಯಾಕೆ ರಾಮಾಚಾರಿ? ಇದು ಬೇಡವಾಗಿತ್ತು. ಆ ಮಾನ್ಯತಾ ಅಂತ ಅವ್ರ ಮನೆಗೆ ಚಾರು ಅದ್ಕೆನ ಕಳ್ಸಿರೋದು ಎಷ್ಟು ಸರಿ ಅಂತ ಅನ್ನಿಸ್ತದೆ ಅಂತ ನಿನಗೆ ಅಂತ ಹೇಳಿ ಮುರಾರಿ ಪ್ರಶ್ನೆ ಮಾಡ್ತಿದ್ದಾರೆ. ನಾನು ಯಾಕೆ ದಾಳವಾಗಿ ಬಳಸ್ಕೊಳ್ಳಿ ಮುರಾರಿ, ಆ ರೀತಿ ಎಲ್ಲ ಮಾತಾಡ್ಬೇಡ. ನಿಜವಾಗ್ಲೂ ಚಾರು ಮೇಡಮ್ಗೆ ಯಾವುದೇ ರೀತಿ ತೊಂದರೆ ಮಾನ್ಯತ ಅವರು ಮಾಡೋದಿಲ್ಲ. ನಿಜವಾಗ್ಲೂ ಮಾನ್ಯತ ಅವ್ರಿಗೆ ಚಾರು ಮೇಡಮ್ ಮೇಲೆ ತುಂಬಾ ಅಂದ್ರೆ ತುಂಬಾ ಪ್ರೀತಿ ಇದೆ. ಅಷ್ಟು ಪ್ರೀತಿ ಇರೋದ್ರಿಂದನೇ ತಾನೇ ಅವತ್ತಿಗೂ ಇವತ್ತಿಗೂ ಈ ಕ್ಷಣಕ್ಕೂ ನನ್ನನ್ನು ಒಪ್ಕೊಳ್ದೆ ನನ್ನನ್ನು ಮುಗಿಸೇ ಬಿಟ್ಟಿದ್ದು. ನನ್ನನ್ನು ಮುಗಿಸಿದ್ರೆ ಅವರ ಮಗಳನ್ನ ಒಳ್ಳೆಯವರು ಕೊಟ್ಟು ಮದುವೆ ಮಾಡ್ಬೋದು, ಶ್ರೀಮಂತಿಗೆ ನಾನು ಆಸೆ ಪಟ್ಟಾಗೆ ನನ್ನ ಮಗಳು ಇರ್ತಾಳೆ, ಅವಳು ಖುಷಿಯಾಗಿರ್ತಾಳೆ ಅಂತ ಅನ್ಕೊಂಡು ನನ್ನ ಕಥೆನ ಮುಗಿಸ್ಬೇಕು ಅನ್ಕೊಂಡು ಕಿಟ್ಟಿ ಕಥೆನ ಮುಗಿಸಿದ್ದು. ನಿಜವಾಗ್ಲೂ ಮಾನ್ಯತ ಅವ್ರು ಏನ್ ಬೇಕಿದ್ರು ಮಾಡ್ತಾರೆ, ಆದ್ರೆ ಮಗಳಿಗೆ ಏನನ್ನ ಕೂಡ ಮಾಡೋದಿಲ್ಲ. ಖಂಡಿತವಾಗ್ಲೂ ಅವರು ಅವ್ರ ಮಗಳನ್ನ ತುಂಬಾ ಅಂದ್ರೆ ತುಂಬಾ ಪ್ರೀತಿ ಮಾಡ್ತಾರೆ, ಆ ನಂಬಿಕೆ ನನಗಿದೆ ಅಂತ ಹೇಳಿ ರಾಮಾಚಾರಿ ಹೇಳ್ತಿದ್ದಾರೆ. ಇತ್ತ ಕಡೆ ನವದೀಪ್ ಅವರ ಮಗನ ಜೊತೆ ಮನೆಗೆ ಎಂಟ್ರಿ ಕೊಡ್ತಾರೆ. ಮಾನ್ಯತ ಅವ್ರಿಗೆ ಅವರ ಮಗನ ಪರಿಚಯ ಮಾಡಿಸ್ಕೊಡ್ತಾರೆ. ತದನಂತರ ಇಲ್ಲಿ ಚಾರುನ ಹುಡುಕ್ತಿದ್ದಾನೆ ಹುಡುಗ. ಈ ಕಡೆ ನನ್ನ ಮಗ ಚಾರುನೇ ಹುಡುಕ್ತಿದ್ದಾನೆ, ಎಲ್ಲಿ ನಿಮ್ಮ ಮಗಳು ಅಂತ ಹೇಳಿ ನವದೀಪ್ ಹೇಳ್ತಿದ್ದಾಗೆ ಚಾರು ಬೇಬಿ ಬಾಮ್ಮ ಅಂತ ಹೇಳಿ ಕರೀತಾರೆ. ಚಾರು ಬರ್ತಿದ್ದಾಗೆ ನಿಜವಾಗ್ಲೂ ಕೂಡ ಹುಡುಗ ನವದೀಪ್ ಅವರ ಮಗ ಚಾರುನ ನೋಡೇ ಕಳೆದು ಹೋಗ್ತಿದ್ದಾರೆ. ನಿಜವಾಗ್ಲೂ ನಂಗೆ ನೀವು ನೋಡಿದ ತಕ್ಷಣ ಇಷ್ಟ ಆಗ್ಬಿಟ್ರಿ ನನಗೆ, ಫಸ್ಟ್ ಸೈಟ್ ಲವ್ ಅಂತಾರಲ್ಲ ಆ ರೀತಿ ಆಗೋಯ್ತು ಅಂತ ಹೇಳಿ ರೋಸ್ ಇಟ್ಕೊಂಡು ಪ್ರಪೋಸ್ ಮಾಡೇ ಬಿಡ್ತಾರೆ. ಈ ಕಡೆ ಮಾನ್ಯತಾ ಮತ್ತೆ ನವದೀಪ್ ಎಲ್ಲರೂ ಕೂಡ ಖುಷಿ ಆಗ್ತಿದ್ರೆ ಈ ಕಡೆ ಚಾರುಗೆ ಇರಿಟೇಟ್ ಆಗ್ತದೆ. ತದನಂತರ ಇಲ್ಲಿ ಚಾರು ಮತ್ತೆ ಹುಡುಗ ಇಬ್ರಿಗೂ ಕೂಡ ಹುಡುಗ ಇಷ್ಟ ಆಗಿದ್ದಾನೆ ಅಂದಮೇಲೆ ಇನ್ನೇನು ಮದ್ವೆ ಮಾತುಕತೆ ಶುರು ಮಾಡ್ಬಿಡಿ ಅಂತ ಜಿ ಕೆ ಹೇಳ್ತಿದ್ದಾರೆ. ಅತ್ತ ಕಡೆ ರಾಮಾಚಾರಿ ಒಂದು ಎ ಸಿ ಪಿ ಸಿದ್ಧಾರ್ಥ ಅನ್ನೋರ್ಗೆ ಕಾಲ್ ಮಾಡ್ತಾರೆ. ಕಾಲ್ ಮಾಡಿದ್ದೆ, ನಾನು ನಿಮ್ಮ ಬಗ್ಗೆ ಕೇಳ್ಪಟ್ಟೆ, ನೀವು ಅನ್ಯಾಯ ಹಗರಣಗಳನ್ನ ಹೊರೆ ತರ್ಗೆ ತೆಗಿತೀರಂತೆ, ಹಾಗಾಗಿ ನಾನು ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅನ್ಕೊಂಡೆ ಅಂತ ಹೇಳ್ತಾರೆ. ನೀವ್ ಯಾರ ಬಗ್ಗೆ ಹೇಳ್ತಿದ್ರ, ನೀವ್ ಯಾರು ಅಂದಾಗ ಬಸವರಾಜ್ ಅಂತ ಹೇಳಿ ಸುಳ್ಳು ಹೇಳ್ತಾರೆ ರಾಮಾಚಾರಿ ಹೆಸರನ್ನ. ತದನಂತರ ನಾನು ನವದೀಪ್ ಅವ್ರ ಬಗ್ಗೆ ಸಾಕಷ್ಟು ರೀತಿಯ ಒಂದು ಹಗರಣಗಳನ್ನ ಕಲೆ ಹಾಕ್ತಾ ಇದ್ದೀನಿ, ನಿಮ್ಮನ್ನ ಭೇಟಿ ಮಾಡ್ಬೇಕಿತ್ತು ಅಂದಾಗ ಸರಿ ಆಯ್ತು, ನಾನು ನಿನ್ನನ್ನೇ ಭೇಟಿ ಮಾಡ್ತೀನಿ, ಖಂಡಿತವಾಗ್ಲೂ ಜನಕ್ಕೆ ಒಳ್ಳೇದಾಗತ್ತೆ ಅಂದ್ರೆ ಖಂಡಿತ ನಾನು ಅದನ್ನ ಹೊರಗಡೆ ತೆಗ್ದೇ ತೆಗಿತೀನಿ, ಬಟ್ ನ್ಯಾಯವಾಗಿರ್ಬೇಕು ಅಷ್ಟೇ ಅಂತ ಹೇಳ್ತಾರೆ. ಸರಿ ಆಯ್ತು ಅಂತ ಹೇಳಿ ರಾಮಾಚಾರಿ ಒಂದು ಜಾಗಕ್ಕೆ ಅವರನ್ನ ಕರೆಸ್ಕೋತಾರೆ. ಅವರು ಕೂಡ ಅದೇ ಜಾಗಕ್ಕೆ ರಾಮಾಚಾರಿನ ಭೇಟಿ ಮಾಡೋಕ್ ಬರ್ತಾರೆ. ಈ ಜಾಗ ಯಾಕೆ ಬೇಕಾಯ್ತು ರಾಮಾಚಾರಿ ಅಂತ ಮುರಾರಿ ಕೇಳ್ತಿದ್ರೆ, ಅವನನ್ನ ಬಟಾ ಬೈಲ್ ಮಾಡ್ಬೇಕು ಅಂತ ಅನ್ಕೊಂಡಿದ್ದ ಮೇಲೆ ಈ ಒಂದು ಬೈಲಿನಲ್ಲಿ ಅವನ ಕತೆ ಶುರು ಆಗ್ಲಿ ಅಂತಾನೆ ಇಲ್ಲ ಕ ಕರ್ಸ್ಕೋತಾ ಇರೋದು ಆ ಪೊಲೀಸ್ ಇನ್ಸ್ಪೆಕ್ಟರ್ನ ಅಂತ ಹೇಳಿ ರಾಮಾಚಾರಿ ಹೇಳ್ತಾರೆ. ಸಿದ್ಧಾರ್ಥನು ಎ ಸಿ ಪಿ ಕೂಡ ಬರ್ತಾರೆ. ನಿಮ್ಮ ಹತ್ರ ಏನಿದೆ, ನಿಮ್ಮ ಹೆಸರೇನು ಅಂತ ಎಲ್ಲವನ್ನ ಕೂಡ ಕೇಳ್ತಾರೆ. ಎಲ್ಲವನ್ನ ಕೂಡ ರಾಮಾಚಾರಿ ಹೇಳ್ತಾರೆ, ನನ್ನ ಹತ್ರ ಒಂದಷ್ಟು ಅವನ ಹಗರಣಗಳಿದೆ, ನೀವು ನನಗೆ ಹೆಲ್ಪ್ ಮಾಡ್ತೀನಿ ಅಂದರೆ ಖಂಡಿತವಾಗ್ಲೂ ಕೂಡ ಎಲ್ಲ ಇನ್ಫಾರ್ಮೇಷನ್ಸ್ನ ಕೂಡ ನಾನು ನಿಮಗೆ ಕಲೆಕ್ಟ್ ಮಾಡಿ ಕೊಡ್ತೀನಿ. ಇನ್ಫಾರ್ಮೇಷನ್ಸ್ನ ಕಲೆಕ್ಟ್ ಮಾಡಿ ಹಗರಣವೆಲ್ಲವನ್ನ ಕೂಡ ಹೊರಗಡೆ ಎಳೆಯೋದು ನನ್ನ ಜವಾಬ್ದಾರಿಯು, ನೀವು ಜೈಲಿಗೆ ಅವನ್ನ ಕಳಿಸ್ಬೇಕು ಅಂತ ಹೇಳಿದಾಗ ಖಂಡಿತ ನೀವೇನು ಯೋಚನೆ ಮಾಡಬೇಡಿ, ಎಲ್ಲವನ್ನ ಕೂಡ ತಂದು ಕೊಡಿ ಅಂತ ಹೇಳಿ ಹೋಗ್ತಿರ್ತಾರೆ. ಇವ್ರನ್ನ ನಿಜವಾಗ್ಲೂ ನಂಬೋದಾ ರಾಮಾಚಾರಿ ಅಂತ ಮುರಾರಿ ಕೇಳಿದಕ್ಕೆ ಖಂಡಿತ ನಂಬೋದು ಅಂತಾರೆ. ಬಟ್ ಹೋಗ್ತಿರೋ ಎ ಸಿ ಪಿ ಇದನ್ನ ಕೇಳಿದ್ದೆ ಹಾಗೆ ನಕ್ಕೊಂಡು ಹೋಗ್ತಾರೆ. ಅದರಲ್ಲಿ ಎರಡು ವಿಷಯ ಇದೆ. ಒಂದು, ಖಂಡಿತವಾಗ್ಲೂ ನಂಬಿಕೆ ಬರೋದಿಲ್ಲ ಇನ್ಸ್ಪೆಕ್ಟರ್ ಮೇಲೆ ಅಂತ ಒಂದಿರ್ಬೋದು, ಬಟ್ ಅವ್ರು ನಿಯತ್ತಾಗಿರ್ಬೋದು. ಮತ್ತೊಂದು, ಈ ರೀತಿ ರಾಮಾಚಾರಿಯಿಂದ ಕಲೆಕ್ಟ್ ಮಾಡ್ಕೊಂಡಂಥ ವಿಷಯವನ್ನ ನವದೀಪ್ಗೆ ಕನ್ವೆ ಮಾಡ್ತಕ್ಕಂಥ ಇನ್ಸ್ಪೆಕ್ಟರ್ ಕೂಡ ಆಗಿರ್ಬೋದು ಅಂತ ಅನ್ನಿಸ್ತದ. ಇದೆಲ್ಲದರ ನಡುವೆ ಆತ ಕಡೆ ಚಾರು ಜೊತೆ ಮಾತನಾಡಬೇಕು ಅಂತ ಹೇಳಿ ನವದೀಪ್ ಅವ್ರ ಮಗ ಕೇಳಿದಾಗ ಇಲ್ಲಿ ಚಾರು ಬೇಡ ಅಂತಾರೆ. ಇದೆಲ್ಲ ಕಾಮನ್, ಅದ್ರಲ್ಲಿ ಏನಿದೆ ಬೇಬಿ ಹೋಗು ಅಂತ ಕಳಿಸ್ತಾರೆ. ಬಟ್ ಚಾರು ಅಲ್ಲಿಗೆ ಹೋಗ್ತಿದ್ದಾಗ ನಿಮ್ಮಂಥ ಬ್ಯೂಟಿನೇ ನೋಡಿಲ್ಲ, ನಾನು ಫಾರಿನಲ್ಲಿ ಎಂದೆಂದವ್ರನ್ನೆಲ್ಲ ನೋಡಿದ್ದೀನಿ, ಬಟ್ ನಿಮ್ಮಷ್ಟು ನನಗೆ ನೋಡಿ ಫಿದಾ ಆಗಿದ್ದು ಇಲ್ವೇ ಇಲ್ಲ, ಎಷ್ಟು ಚೆನ್ನಾಗಿದ್ರ ನೀವು, ನಿಜವಾಗ್ಲೂ ನಿಮ್ಮನ್ನ ನೋಡಿ ಕಳೆದೋಗ್ಬಿಟ್ಟೆ, ನನ್ನ ಮದುವೆ ಇದ್ರೆ ನಿಮ್ಮ ಜೊತೆ ಮಾತ್ರನೇ ನನ್ನ ಒಂದು ಶಾದಿ ಅಂತ ಹೇಳ್ತಿದ್ದಾರೆ. ಬರೀ ಇಬ್ರು ಕೂಡ ಒಂದು ಗಾನ ಬಜಾಯಿಸೋಣ, ಡ್ಯಾನ್ಸ್ ಮಾಡೋಣ ಅಂತ ಹೇಳ್ತಿದ್ದಾರೆ, ಕಿಸ್ ಮಾಡೋಕೆ ಮುಂದಾಗ್ತಿದ್ದಾರೆ. ಇದರಿಂದಾಗಿ ನಿಜವಾಗ್ಲೂ ಚಾರು ರೊಚ್ಚಿಗೆ ಹೇಳ್ತಿದ್ದಾಳೆ. ಆ ಹುಡುಗನ್ನೇ ತಳ್ಳಿಬಿಡ್ತಾಳೆ, ತಳ್ಳಿದ್ದೆ ಒಳಗಡೆ ಓಡ್ ಬಂದ್ಬಿಡ್ತಾಳೆ. ಏನಾಯ್ತು ಬೇಬಿ ಅಂದಾಗ ನನ್ಗೆ ಅನ್ಕಂಫರ್ಟಬಲ್ ಫೀಲ್ ಆಗ್ತದೆ ಮಾಮ್ ಅಂತ ಹೇಳ್ತಾರೆ. ಹುಡುಗ ಕೂಡ ಬರ್ತಿದ್ದಾಗೆ ಏನಾಯ್ತು ಏನು ಅಂದದಕ್ಕೆ ಅಂಥದ್ದು ಏನೂ ಆಗೇ ಇಲ್ಲ ಅಂತಿದ್ದಾರೆ. ಚಾರು ಹೊರಟೇ ಬಿಡ್ತಾಳೆ. ಈ ಕಡೆ ನಾನು ಮಾಮೂಲಿಯಾಗಿ ಲವ್ ಪ್ರಪೋಸ್ ಮಾಡಿದೆ, ಡ್ಯಾನ್ಸ್ ಮಾಡೋಣ ಅಂದೆ, ಅದಕ್ಕಷ್ಟು ಈ ರೀತಿ ನಡ್ಕೊಂಡ್ಬಿಟ್ರು ಅಂದಾಗ ಇದೆಲ್ಲ ಫಾರಿನ್ ಅಲ್ಲ, ಇಲ್ಲಿ ಇಂಡಿಯನ್ ಕಲ್ಚರ್ ಇರುತ್ತೆ, ತುಂಬ ಸೆನ್ಸಿಟಿವ್ ಇರುತ್ತೆ, ತುಂಬ ನಾಜೂಕಾಗಿ ಹ್ಯಾಂಡಲ್ ಮಾಡಬೇಕು ಅಲ್ಲಿ ಅಂದರೆ ಅಂತ ಮಾನ್ಯತಾ ಹೇಳ್ತಿದ್ದಾರೆ. ಇತ್ತ ಕಡೆ ಚಾರು ಓಡ್ ಬಂದಿದ್ದೆ ರಾಮಾಚಾರಿ ಹತ್ರ. ಆ ಹುಡುಗ ನನ್ನನ್ನು ಬಿಟ್ಟು ಬೇರೆ ಯಾರನ್ನೂ ಮದುವೆ ಆಗಲ್ಲ ಅಂತ ಹೇಳ್ತಾ, ನಿಜವಾಗ್ಲೂ ರಾಮಾಚಾರಿ ದಯವಿಟ್ಟು ಈ ನಾಟಕನ ನಿಲ್ಲಿಸು ಅಂತ ಕೇಳ್ತಿದ್ದಾಳೆ. ಹಾಗಿದ್ರೆ ಮುಂದೆನಾಗುತ್ತೆ ಮುಂದಿನ ವಿಡಿಯೋ ನೋಡಿ.